ಬರ್ರಿ ಬರ್ರಿ ಬರ್ರಿ, ಬಂದರೆ ನಿಮಗೆ ಕಾಯಕತ್ತಿದ್ದೆ. ಡಾಕ್ಟ್ರ್ ಏನಂದ್ರು? ಅಯ್ಯೋ ಅತ್ಯಾರ, ಅಷ್ಟೇ ಯಾಕೆ ಗಡ್ಬಿಡಿ ಟೆನ್ಷನ್ ಮಾಡ್ಕೊಂತೀರಿ, ಏನಿಲ್ರಿ, ಆರಾಮದ. ಎರಡು ತಿಂಗಳ ನಂತರ. ಹೌದಾ ಯವ್ವ, ನಂಗೆ ಜೀವದಾಗ ಜೀವದಲ್ಲಿ ಏನು ಹೇಳ್ತಾರ ಏನು, ಎಲ್ಲ ಚಲೋ ಐತಂತ ನೀರು ಗೀರೆಲ್ಲ? ಹ್ಞೂ ರೀ ಥರ ಎಲ್ಲ ಚಲೋ ಐತಿ ಅಂದ್ರೆ. ಇನ್ನೊಂದು ವಾರ ಹದಿನೈದು ದಿನ ಟೈಮ್, ಯಾವ ಬೇಕಾದರೂ ಡೆಲಿವರಿ ಆಗ್ಬೋದು ಅಂದ್ರೆ. ಏ ಹೌದು, ಎಷ್ಟು ಲಘು ಬಂದತ್ತ ಯವ್ವ ಟೈಮ್. ಹ್ಞೂ ರೀ ಅತ್ಯಾರ, ಅದ ನನಗೂ ಟೆನ್ಷನ್. ಜಿಟಿ ಜಿಟಿ ಮಳೆ ಹಿಡ್ತೈತಿ, ಬಟ್ಟೆ ಒಣಗಲ್ಲ, ಕುಳ್ಳು ಒಣಗಿಲ್ಲ. ಅಯ್ಯ ಬಿಡಕ್ಕ, ಹ್ಯಾಂಗಾರ ಆಕೈತದ ಏನು, ಒಂದು ತಿಂಗಳು ಕರೆಕ್ಟಾಗಿ ಸಾಕಯ್ಯವ್ವ. ಮತ್ತು ನಾರ್ಮಲ್ ಗಿರ್ಮಲ್ ಆಗತ್ತೆ ಅಂದ್ರೆ ಅವ್ರೇನು ಈ ಥರ ನೋವು ಗೀವು ಬರದಿದ್ರು ಬಂದು ಅಡ್ಮಿಟ್ ಆಗ್ರಿ. ಏನಾದರೂ ನೋವು ಗೀವು ಬಂದ್ರೆ, ಸೊಂಟ ನೋವು, ಬೆನ್ನು ನೋವು, ಹೊಟ್ಟೆಗೆ ಏನಾರು ತ್ರಾಸಾದ್ರೆ ಪಟಕ್ನ ಬರ್ರಿ ಅಂತ ಹೇಳ್ಯಾರ್ರಿ. ಅಥವಾ ಸುಮ್ಮ ನೋಡು, ನಿಂಗೆ ಏನಾರ ತ್ರಾಸಾದ್ರೆ ಪಟ್ಟಂದು ನಿಮ್ಮ ಮಕ್ಕಳಿಗೆ ಹೇಳ್ಬಿಡು. ಇದು ಅವಾಗ ನಂಗೆ ಕಾಲಲ್ಲ, ಸೂಕ್ಷ್ಮ ಕಾಲ, ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಗಬಾರ್ದು. ನೋಡು, ಏನಾರ ತ್ರಾಸಿದ್ರೆ ಪಟಕ್ಕನ ಹೇಳ್ಬಿಡ್ಬೇಕು. ಹ್ಞೂ ರೀ ಅತ್ಯಾರ, ಆತ್ರಿ. ಹೋರಿ ಒಳಗೆ ಹೋಗಿ ಕೈಕಾಲು ಮುಖ ತೊಕ್ಕೊಂಡು ಏನಾರ ತಿಂದು ಹೋಗ್ರಿ. ಹ್ಞೂ ಅತ್ಯಾರ, ಆತು ಆತು ರೀ. ಅಪ್ಪ ದೇವರೇ, ಕೊಡೋದು ಕೊಟ್ಟಿರ್ತಿ, ಚೆನ್ನಾಗಿ ಕೊಡಪ್ಪ ಯಪ್ಪ. ಇದು ಒಂದು ಅಷ್ಟ ಬಿಡೋದು ನಿನ್ನ ಹೆಣ್ಣ ಗಂಡ ಅದ ಒಂದು ಒಂದು ಎರಡು ತಿಂಗಳು ಕಷ್ಟಪಟ್ರೆ ಕಡೆ ತನ್ನ ಕೆಲಸ ತಾ ಮಾಡ್ಕೋತಾ ಸಣ್ಣ ಪುಟ್ಟ ನಾರ್ಮಲ್ ಆದ್ರಂತೂ ಭಾಳ ಚಲೋ. ಏನಾಗತ್ತೆ ಏನೋ ದೇವ್ರಿಚ್ಛೆ. ನಮ್ಮ ಕಾಲದಾಗ ಹತ್ತು ಹತ್ತು ಹಡಿದ್ರು ನಾರ್ಮಲ್ ಆಗು. ಈಗ ಏನು ಡಾಕ್ಟ್ರದ್ದು ಹೇಳೋದು ತಪ್ಪು, ಇವ್ರದ್ದು ಹೇಳೋದು, ಸುಮ್ಮನೆ ಹೊಟ್ಟೆ ಕೊಯ್ಯೋದ ತೆಗಿಯೋದು, ಹೊಟ್ಟೆ ಕೊಯ್ಯೋದ ತೆಗಿಯೋದು, ನಲ್ವತ್ತು ಸಾವಿರ ಐವತ್ತು ಸಾವಿರ ದುಡ್ಡು ಹೋಗಲಿ, ಜೀವನ ಪರ್ಯಂತ ನೋವು ಅನುಭವಿಸ್ತಾವಲ್ಲ ಇವು ಹೆಣ್ಮಕ್ಳು. ಇದನ್ನೆಲ್ಲ ನೋಡಿ ಈಗಿನ ಒಂದಕ್ಕೆ ಸಾಕು ಒಂದಕ್ಕೆ ಸಾಕಂತಾವು. ಕುಡಿಯೋಕೆ ದುಡ್ಡು ಸಿಗೋಲಾಗ್ಯಾವ, ಅಕ್ಕಿನ ಕೊಟ್ಟು ಖಾಲಿ ಮಾಡತ್ತೆ, ಏನು ಮಾಡ್ಬೇಕಾತು ಅಂತ. ಹ್ಞೂ ಹ್ಞೂ ಏನಾರು ಮಾಡ್ಬೇಕಲ್ಲ, ಚಟ ಕಲ್ತ ಮೇಲೆ ಹಂಗೆ ಇದೆ. ಇಲ್ಲ ತೆಂಗಿನ ಮರ ಅದಾವು, ಯಾರು ಇದ್ದಂಗಿಲ್ಲ, ಮರ ಹತ್ತಕ್ಕೆ ಬರಂಗಿಲ್ಲ, ಮತ್ತು ಅಲ್ಲಿಂದ ಬಿದ್ದರೆ ಜೀವನ ಹೋಕೈತಿ. ಏನು ಮಾಡಲಿ ಈಗ? ತಡಿ, ಇಲ್ಲ ಕಂಚಿಕಾಯಿ ಗಿಡನ ನಿಂಬೆಕಾಯಿ ಗಿಡನ ಐತಿ, ಹರ್ಕೊಂಡು ಹೋದ್ರೆ ಒಂದು ಐವತ್ತು ನೂರು ಜಗ್ಗ ಬಿಟ್ಟೈತಿ, ರೊಕ್ಕರ ಬರ್ತಾವ. ಅತ್ತ ಇತ್ತಾಗ ನೋಡ್ಬೇಕು, ಯಾರಿಲ್ಲ ಸಟ್ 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 ಹರ್ಕೊಂಡು ಹೋಗ್ಬಿಡ್ಬೇಕು. ಇದು ಕೆಳಗೈತಿ ಗಿಡ. ಯಪ್ಪ ಏನು ಬಿಟ್ಟದಕ್ಕ ಈಗ ನಿನಗೆ ಗೊಬ್ಬರ ಗಿಬ್ಬರ ಸಂಪ್ ಹಾಕಿಬಿಟ್ರನ. ಇದು ಲಲಿತಕ್ಕರ ಮರ ಇರ್ಬೇಕಂತಾನೆ, ಮಸ್ತ್ ಅದ ಬಿಡ. ಈಗ ಗಂಜಿಕಾಯಿ ಸಿಗೋದ ಅಪರೂಪ ಆಗೋಗೈತಿ, ಚಲೋ ದುಡ್ಡು ಬರ್ತಾವ ನಂಗೆ, ಒಂದು ಐವತ್ತು ಐದ್ರೆ ಸಾಕು. ಮಳೆ ಬರೋದಕ್ಕೂ ಹತ್ತು ನಿಮಿಷ ಮಳೆ ಬರ್ತೈತಿ, ಹತ್ತು ನಿಮಿಷ ಬಿಸಿಲು ಬೀಳ್ತೈತಿ. ಜಿಟಿ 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 ಕರ್ಮ. ಸಗಣಿ ಅದನ್ನ ಹೊಡ್ಯಾಕ ಒಂದು ಮೌನಿ ಹೇಸಿಗೆ ಬಂದಂಗೆ ಆಗತೈತಿ. ಇವು ಚಪಾತಿ ಮಾಡ್ಕೊಳೋದಕ್ಕೂ ಹಸಿ ಹುಲ್ಲು ತಿಂದು ತಿಂದು ಉಸ್ಕೊಂತಾವ, ಎಲ್ಲಿ ತಂದು ಕಟ್ಟಿದ್ರು ಪಚಕ್ ಅಂತ ಸಿಡಿಸೇ ಬಿಡೋದ. ಯಾರದು ನಿಂಬೆಕಾಯಿ ಗಿಡದ ಹತ್ರ? ಅಲ್ಲ, ಮೊನ್ನೆ ಹೀರೆಕಾಯಿ ಬಳ್ಳಿ ಗಿಳ್ಳಿ ಯಾವ್ಯಾವ ಕಿತ್ಕೊಂಡು ಹೋಗಿದ್ಲ ಏನೋ, ಇವತ್ತು ಇವ್ರು ಯಾರು ಕಂಚಿಕಾಯಿ ನಿಂಬೆಕಾಯಿ ಹರಿಯಕತ್ತಾರ ಏನೋ. ಮತ್ತೆ ಮುಂದಕ್ಕೆ ಹೋಕ್ಕೇನ್ ತಡಿ.
ಅಯ್ಯೋ ಹಣೆ ಬರೋ ಹವೆ, ನಮ್ಮ ಭಾಗ್ಯಕ್ಕನ ಗಂಡ ಇವನು. ಏನು ಹೇಳ್ಬೇಕು ಇವ ಅಣ್ಣಗ, ಅಯ್ಯೋ ದೇವ್ರೇ. ಅಲ್ಲ, ಮನಿಗಾರ ಒಯ್ತಾನ ಅಂದ್ರೆ ಸರಿ, ಮನೆಗೇನು ಏನಲ್ಲ ಇವ್, ನನಗೆ ಗೊತ್ತೈತಿ. ಹೆಂಡ ಹೊಡ್ಯಾಕನ ಯಾವಕ್ಕಿ ಕೊಡೋಕೆ ಯಾರಿಗೆ ಕೊಡಾಕ ಹರಿಯಾಕತ್ತಾನ, ಹರ್ಲಿ ಹರ್ಲಿ. ಹ್ಞೂ ಎಷ್ಟಾದ್ವ? ಒಂದು ಇಪ್ಪತ್ತು ಮೂವತ್ತಾದ್ವ ಏನ? ಪಾಪ ಅದು ಕೂಲಿನಾಲಿ ಮಾಡಿ ಒಬ್ರು ಕೂಟಾಗ ಬೆಡ್ ತೋರ್ಸ್ಕೊಳ್ದಂಗೆ ಸೈ ಅನ್ಸ್ಕೊಂತ ಬದುಕ್ತೈತಿ. ಇವ ನೋಡ್ರ ಅಕ್ಕಿ ಕದ್ದು ಮಾರಿದ್ನೆ, ಅದನ್ನು ಕದ್ದು ಮಾರಿದ್ನೆ, ಇದನ್ನು ಕದ್ದು ಮಾರಿದ್ನೆ ಅಂತಾನೆ. ಇವತ್ತು ನಮ್ಮ ಗಿಡಕ್ಕೆ ನೋಡು ಕಂಚಿಕಾಯಿ ಕದಿಯಾಕೆ ಬಂದಾನ. ನಮ್ಮ ಅತ್ತೆಯಾರು ಏನಾರು ನೋಡಿದ್ರ ಪಾಪ ಬಾಗಿ ಗೊತ್ತಾರೆ ಎಷ್ಟು ಬೇಜಾರು ಮಾಡ್ಕೊಂತಾಳ ಏನ. ಎಣ್ಣ ಹ್ಞೂ ಯಾರು ಎಣ್ಣ ಎಣ್ಣ ಅನ್ನಂಗತಿ? ಹಾಂ, ಯಾರಿಲ್ಲ. ಇದು ಕಳ ಮಾಡ್ಬೇಕಾರೆ ಹಿಂಗೆ ಹೆದರಿಕೆಗೆ ಏನಾಗತ್ತೆ ಅಂತ ಗೊತ್ತಾಗಲ್ಲ. ಏ ಎಣ್ಣ, ಇದೇನಪ್ಪ ಮತ್ತೆ ಎಣ ಎಣ ಅಂತಾರೆ, ಯಾರು ಬಂದ್ರೇನ? ಅಲ್ಲಂತೆ ಕರ ನೀವು ಅಲ್ಲಪ್ಪ, ಕೇಳ್ದ ಕೇಳ್ದ ಬಂದು ಕಂಚಿಕಾಯಿ ನಿಂಬಿಕಾಯಿ ಹರಿಯಾಕತ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ ಒಂದು ಸ್ವಲ್ಪ? ಇರ್ತಾರ, ಕೇಳಬೇಕು ಮಾಡ್ಬೇಕು ಅನ್ನೋದು. ಏ ಇಲ್ರಿ ಕರ, ನಮ್ಮ ಭಾಗ್ಯ ಉಪ್ಪಿನಕಾಯಿ ಹಾಕಕ್ಬೇಕು, ಲಲಿತಾಕರ ಏನನ್ನಲ್ಲ ಹೋಗು ನಾ ಹೇಳ್ತೇನೆ ಅಂದ, ಅದಕ್ಕೆ ಬಂದ್ರಿ. ಓ ಅಣ್ಣ, ಯಾರಿಗೆ ಹೇಳಾಕತ್ತಿ? ನಿನ್ನೆ ಮೊನ್ನೆ ಎಲ್ಲ ಹತ್ತು ಹದಿನೈದು ವರ್ಷದಿಂದ ನಾವು ಒಡನಾಡ್ದಾಗದೀವಿ. ಹ್ಞೂ ಭಾಗ್ಯ ಏನಂತ ನಮ್ಗೆ ಗೊತ್ತು, ಆಕೆ ಹೆಸರು ಕೇಳಿಸ್ಬಣ್ಣಿ. ಇದೇನಪ್ಪ ಸುಳ್ಳು ಹೇಳಿದ್ರು ಉಳ್ಕೊಣ ಅಂತಂದ್ರೆ ಕೆಲಸ ಆಗೋಲ್ದು. ಅಲ್ಲ ಅಣ್ಣ, ನಿಂಗೆ ಗೊತ್ತಾಗಲ್ಲೇನು ಒಂದು ಸ್ವಲ್ಪನ? ಹಾಂ, ನೀನು ಚಟಕ್ಕೆ ಚಟ ಕಲ್ತಿಯಲ್ಲ. ಹ್ಞೂ ಅದೇನೋ ಅಂತಾರಲ್ಲ, ಚಟ ಕಲ್ತ ಬಾಯಿ ಹೇಳ್ ತಿನ್ನಾಕ ಹಿಂದೆ ಮುಂದೆ ನೋಡಲ್ಲ ಅಂತ. ಮತ್ತು ನಿಂಗೆ ಸಿಟ್ಟು ಬಂದ್ರೆ ಚಿಂತಿಲ್ಲ, ಅದಕ್ಕೆ ಕದಿಯಾಕೆ ಬಂದು ಮತ್ತು ಅಕ್ಕಿ ಹೆಸರು ಹೇಳ್ತೀಯೇನ? ಈಗ ನಾನು ಬರೋದಲ್ಲ, ಮತ್ತೆ ಯಾರು ಬಂದಿದ್ರ? ಏ ಯಾಕ್ರಿ ಯಾಕ್ರ ಏನೇನೋ ಮಾತಾಡ್ತಿರ್ಲ? ಹಾಂ, ಅದೇ ಗಿಡ ಕಾಣ್ತು ನಿಮ್ದಂತ ಗೊತ್ತಿದ್ದಿಲ್ಲ. ಕಾಯಿ ಭಾಳ ಬಿಟ್ಟಿದ್ದು ಹರಿಯಾಕತ್ತಿದ್ದು ಏನೀಗ? ನೋಡಿ ಎಷ್ಟು ಸೊಕ್ಕಿಂದ ಮಾತಾಡ್ತಿ. ಅದೇ ಗಿಡ ಕಾಣ್ತಂತ ಹರಿಯಾಕತ್ತಾನಂತೆ. ಯಾರು ಬೆಳೆಸ್ತಾ ಬೆಳೆದಿರ್ತದ ಅನ್ನೋದು. ಏನು ಒಂದು ಹತ್ತು ಹದಿನೈದು ಕಾಯಿ ಹರ್ಕೊಂಡ್ರೆ ಗಿಡ ಮುರಿದು ಬರ್ತೈತೇನ್ರಿ? ಮುರಿದು ಬಿಡ್ತದ, ಹರಿದು ಬಿಡ್ತೈತೆ. ಇಷ್ಟೆಲ್ಲ ಮಾತಾಡ್ತೀಯಲ್ಲಪ್ಪ, ನೀನೇ ಬೆಳೆಸ್ಬೇಕು, ಕಷ್ಟಪಟ್ಟು ಬೆಳೆಸ್ಕೊಂಡು ಮಾರ್ಬೇಕು. ಮಂದಿ ಕದ್ದು ಮಾರಿ ಹೆಂಡ ಕುಡಿದು ಎದಕ್ಕೆ ಬೇಕು ನಿನಗೆ? ಏನಾರ ಯಾಕೆ ಕುಡಿತೀನಿ, ಏನಾರ ಯಾಕೆ ಮಾಡ್ಕೋತೀನಿ, ಅದು ನಿಮ್ಗೆ ಎದಕ್ಕೆ ಬೇಕು ರೀ? ಬ್ಯಾರೆ ಯಾರು ಆಗಿದ್ರೆ ಹಾಂ ಚಡ್ಡಿ ಹರಿದು ಹೋಗಂಗೆ ಹೊಡಿತಿದ್ದೆ, ಮತ್ತೆ ಹಂಗೆ ಚಡ್ಡಿ ಹರಿದು ಹೋಗಂಗೆ ಹೊಡೆದು ಕಳಿಸ್ತಿದ್ದೆ. ನೀನು ಆಕಿ ಗಂಡ ಬಾಕಿ ಗಂಡ ಹೇಳಿ ಸುಮ್ಮನದೇನೆ, ಗೊತ್ತಿರೋನಂತ ಹೇಳಿ. ಹ್ಞೂ ಮಾಡಿದ ತಪ್ಪ ಒಪ್ಪೋ, ಜಾಸ್ತಿ ಮಾತಾಡಬೇಡ, ಕಾಯಲ್ಲಿಟ್ಟು ಸುಮ್ಮ ಹೋಗ್ತಿರ. ಹಾಂ, ಹೊಡ್ಯಾಕೇನು ಹಂಗೆ ಬಿಟ್ಟು ಸಿಕ್ಬಿಟ್ಟವೇನ್ರಿ ನಾವು? ಇಟ್ಕೋರಿ, ಇಲ್ಲದ ನೋಡಿ, ನಿಮ್ಮ ಕಾಯಿನೂ ಬೇಡ, ನಿಮ್ಮ ಸುವಾಸನೂ ಬೇಡ. ಚಿಮ್ಯಾಗಲ್ದವ್ರು ನಿಮ್ಮ ಒಬ್ರದ್ದು ಮರ ಅನ್ನಂಗೆ ಮಾಡ್ತಿರಲ್ಲ. ಹೌದೌದಯ್ಯಪ್ಪ, ಸೀಮ್ಯಾಗಿಲ್ಲದ ನಮ್ಮದು ಮರ. ಸೀಮ್ಯಾಗಿಲ್ಲದ ಮರ ನೀ ಯಾಕೆ ಮುಟ್ಟಾಕ ಬಂದಿದ್ದಿ? ತಗೋರಿ, ಯಾವ ನಾಯಿ ಬೇಕು ನಿಮ್ಮ ನಿಂಬಿಕಾಯಿ ಕಂಚಿಕಾಯಿ ಇಟ್ಕೋರಿ ನೀವು. ಇನ್ನಾಡಿ ಕಾಯಿ ಕಾಯಿ ಹರಿದಿಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಅನ್ಸಲ್ಲ ಒಂದು ಸ್ವಲ್ಪನ? ಕಾಯಿ ಎದಕ್ಕೆ ಬರ್ತಾವೆ ಇವು? ಏ ಆತ್ ಬಿಡ್ರಿ, ಭಾಳ ಮಾತಾಡ್ಬೇಡ್ರಿ, ಹೋಕಿನ. ಏನೋ ನಾನು ಹೇಳ್ತೀನಿ, ನಿಮಗೂ ಸಲಿಗೆ ಜಾಸ್ತಿ ಐತಿ, ಸುಮ್ಮನೆ ಇರ್ತಾರೆ ಹೇಳಿ ಬಂದಿನ. ಹೌದಾ, ಅಕ್ಕಿ ನಮಗೆ ಸಲಿಗೆ ಐತಿ. ಒಳ್ಳೆ ಕೆಲಸ ಮಾಡಿದ್ರೆ ನಿನಗೂ ಮೆಚ್ಚತೈತಿ. ನೀನು ಅಕ್ಕಿ ಹೆಸರು ಹೇಳ್ಕೊಂಡು ಇಲ್ಲಿ ಕದ್ಕೊಂಡು ಮತ್ತೆ ಕುಡಿಯೋದಲ್ದ ಭಾಗ್ಯ ಹೇಳಿದ್ಲು ಅಂತ ಮತ್ತೆ ಅಕ್ಕಿ ಹೆಸರು ಹೇಳ್ತೀಯೇನ?
ಯಾವುದಪ್ಪ ಮುಂಜೆ ಮುಂಜಾನೆ ಮಂಗಳಾರತಿ ಆತ. ಏನು ಮಾಡಲಿ ಈಗ? ಕೈ ಬಂದದ್ದು ಬಾಯಿ ಬರ್ದಂಗೆ ಆತು. ಕುಡಿದ ಹೋದ್ರೆ ತಲೆನೋವು ಓಡಲ್ಲ. ಸ್ವಲ್ಪ ನಾಚಿಕೆ ಅಂಜಿಕೆ ಮಾನ ಮರ್ಯಾದೆ ಬೇಡೇನು? ಇನ್ನು ಮುಗೀತು, ನನ್ನ ಹೆಂಡ್ತಿಗೆ ಸುದ್ದಿ ಮುಟ್ತತಿ. ನಾನು ಬೇರೆ ಯಾಕೆ ಹೇಳಿಲ್ಲ ಅಂತಂದೆ, ಮತ್ತೊಂದು ಯುದ್ಧ ಶುರುವಾಕತಿ. ಆಗಲಿ ಆಗಲಿ. ಹೊಟ್ಟೆಗೆರೆ ಏನು ತಿಂತೀಯನಪ್ಪ ನೀನು? ಗೊತ್ತಾಗಲ್ಲ ನಿನಗೆ ಆಟ. ಇದೇನಿದು ಮತ್ತೆ ಇವತ್ತು ಯಾರು ಏನು ಕದ್ರು ಬಯಕತ್ತಾಳಲ್ಲ ಅಲ್ಲಿ? ಎಲ್ಲಲ್ಲಿ ಯಾರಿಗೆ ಬಯಕತ್ತಿಲ್ಲ? ಅಯ್ಯೋ ಶಿವನೇ, ಯಾರ್ಲೆ ಅವು ಏನು ಮನೆ ಎಲೆ ಎಳೆ ಕಂಚಿಕಾಯಿ ಮೇಕ ಹರಿದಾಕೋದವು? ಅಯ್ಯೋ ಬಂದ ಬಿಟ್ಲ ಭಾಗ್ಯಕ್ಕ. ಏನು ಹೇಳೋದು ಪಾಪಿಕಿಗೆ? ಹೇಳಿದ್ರೆ ಬೇಜಾರು ಮಾಡ್ಕೊತಾಳ. ಈಗ ಬಂದೇನು ಭಾಗ್ಯಕ್ಕ? ಹ್ಞೂ ಈಗ ಬಂದೆ. ನೀ ಬೈತಿದ್ದೆಲ್ಲ ಈಗ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಏನೇನೋ ಹೇಳಿ. ಯಾರವ್ರಿ? ಯಾರಲ್ಲ ಬಿಡ, ಯಾವೇನ ಹರಿತಿದ್ವ ಬೈದು ಕಳಿಸಿದೆ. ಅದ ಯಾವಲ್ಲೇ ಬೈದು ಕಳ್ಸೋದಲ್ಲ, ಒಂದು ನಾಲ್ಕು ಬಿಟ್ಟು ಕಳ್ಸಕ್ಕೆ ಬರಲಿಲ್ಲೇನೆ? ಇಲ್ಲ ಕಾಲನ ಹೊರ ತಗೊಂಡು ಎಳೆ ತೆಗೆದು ಕಳ್ಸ್ಬೇಕತ್ತೆ. ಅಯ್ಯಪ್ಪ ದೇವ್ರೆ, ನಿನ್ನ ಗಂಡನ ಅಂತ ಗೊತ್ತಾದ್ರೆ, ನಿನ್ನ ಹೆಸರು ಹೇಳಿದ ಅಂತ ಗೊತ್ತಾದ್ರೆ ಮನೆಗೆ ಹೋಗಿ ಜಗಳನ ಮಾಡ್ತಾಳೆ, ಮತ್ತು ಅವ್ನು ಹೊಡೆದ್ರು ಹೊಡೆಸ್ಕೊಂತಾಳೆ, ಬೇಜಾರನ್ನೂ ಅಕ್ಕಾಳ. ಹೇಳ್ದಂಗಿದ್ರೂ ಕಷ್ಟ, ಹೇಳೋದ ಬೇಡ. ಹೊಲ್ಬಿಡಿ ಇರ್ತಾವಲ್ಲ ಯಾವರ. ಹ್ಞೂ ಕೆಟ್ಟ ಚಾಳಿ ಅಲ್ಲ. ಮತ್ತು ನಮ್ಮ ಮನೆಯವನು ರಣಧೀರ್ ಏನಾದರೂ ಬಂದಿದ್ನ ಅಂತ, ಯಾಕಂದ್ರೆ ಚಟ ಕಲ್ತಾನಲ್ಲ, ದುಡ್ಡು ಬೇಕು, ದಿನ ಒಂದೊಂದ ಮಾರ್ತಾನ, ಏನು ಸಿಗದೇ ಇದ್ರೆ ಮಂದಿ ಮನೆಗೂ ಕಳ್ತನ ಮಾಡ್ತಾನ. ಅಯ್ಯೋ ಪಕ್ಕ ಲೆಕ್ಕಾಚಾರ ಹಾಕಿ ಬಿಟ್ಲಿಕ್ಕೆ. ಹೇಳಲ್ಲ, ಏನು ವಿಚಾರ ಮಾಡಕತ್ತಿ? ಅದು ಅದು ಭಾಗ್ಯಕ್ಕ ನಿನ್ನ ಗಂಡನೇ ಹರಿದಿದ್ದೀವನ್ನ. ಯವ್ವ ನನಗೆ ಗೊತ್ತಿತ್ತು ಅವ ಇಂಥದ್ದು ಮಾಡ್ತಾನ ಅಂತ ಗೊತ್ತಿತ್ತು ನನಗೆ. ಅವನಿಗೆ ಇಲ್ಲಿ ಸಗಣಿ ಇತ್ತಲ್ಲೇ ತಗೊಂಡು ಮಕ್ಕಕ್ಕೆ ಒಗ್ಯಾಕೆ ಬರಲಿಲ್ಲ ನಿನಗೆ? ಇಲ್ಲೋಡ, ನೀನು ಬೇಜಾರು ಮಾಡ್ಕೋಬೇಡ, ಅವ ನಂಗೆ ಹರಿದ ಅಂತೇನು ಬೇಜಾರಿಲ್ಲ, ಬೈದು ಕಳ್ಸೇನು ಸರಿಯಾಗಿ. ಮತ್ತೇನಂತ ಗೊತ್ತೇನು ಭಾಗ್ಯ ಹೇಳಿದ್ಲು ಅಂದ. ನೋಡ್ಲೆ ನೋಡಿ ಹಿಂಗೆ ಸುಳ್ಳು ಹೇಳ್ತಾನ. ಈಗ ನಿನ್ನ ಮುಂದೆ ಹೇಳ್ಯಾನ, ಬೇರೆ ಯಾರ್ದಾರ ಮುಂದೆ ಹೇಳಿದ್ರೆ ಹೌದನ ಅನ್ಬೇಕಲ್ಲ. ಅದಕ್ಕೆ ನಾನು ಅವನಿಗೆ ಬೈದೇನೆ, ಆಕೆ ಹೆಂಗಂತ ಗೊತ್ತೈತೆ ನಮ್ಗೆ, ಸುಳ್ಳು ಹೇಳಕ್ಕೆ ಹೋಗ್ಬೇಡ, ನಾಚಿಗೆ ಬರಲಿ ನಿನಗೆ ಅಂತ. ಸಾಕಾಗೈತೆ ಒಲಲ್ಲಿ ನನಗರ ಸಾಕಾಗೈತಿ. ನೀ ಬರೋದ ನಿಮ್ಮ ಅತ್ತಿ ಬಂದಿದ್ರೆ ಹಾಂ ನನ್ನ ಮರ್ಯಾದೆ ಊರು ತುಂಬ ಹರಾಜಾಕತ್ತಲ್ಲೇ. ಅದನ್ನ ಬೈದ್ರೆ ಅಷ್ಟು ಸೊಕ್ಕಿಂಗ್ ಮಾತಾಡ್ತಾನವ. ಏ ಇನ್ನೂ ಏನು ಭಾರಿ ಬಿಡ್ರಿ, ಹಂಗೆ ಬಿಡ್ರಿ ಹಿಂಗೆ ಬಿಡ್ರಿ ಅಂತ. ಹ್ಞೂನ್ಲೆ ಹಂಗೆ ಎಷ್ಟು ಸೊಕ್ಕು ಅಹಂಕಾರ ಏನು ಮೊಂಡು ಬಿದ್ದಾನೆ ಏನೋ ಗೊತ್ತಿಲ್ಲ ಯವ್ವ. ನೋಡಿ ನಿಮ್ಮ ಮನ್ಯಾಗ ಇವನು ಕರಿಯಾಕೆ ಬಂದಾನ. ಅಲ್ಬಿಡ, ನಂಗೇನು ಬೇಸರಿಲ್ಲ, ಎಳೆಕಾಯಿ ಹರಿದು ಹೋಗುದಲ್ಲ, ಹೋಗೋದು ಹೋಗೋದ್ಯಾನ ಹೋಗೋಲ್ಲಕ್ಕೆ ಯಾಕೆ ಬಿಡು. ಅದು ನಾನು ಜಯಕ್ಕನ ಸೊಸಿ ಸುಮ ಬಸರಿ ಅಂದಿದ್ದೆಲ್ಲ ಕಂಚಿನಕಾಯಿ ಉಪ್ಪಿನಕಾಯಿ ಮಾಡಿಕೊಟ್ಟಿರ್ತೈತಿ ಅಂತ, ಚಲೋ ಆಕೈತಿ ಹೇಳಿ ಎಲ್ಲ ಹರಿದು ಬಿಟ್ಟ ಚೊಕ್ಕ. ಅಲ್ಲ ನೀ ತಪ್ಪು ಮಾಡಿ ಸಗಣಿ ತೊಗೊಂಡು ಮಕ್ಕಕ್ಕೆ ಒಗಿಬೇಕಿತ್ತು. ಇಲ್ಲ ಇದೇ ಕಾಯಿಗಳನ್ನ ತಗೊಂಡು ಈ ಫುಟ್ಬಾಲ್ ಒಗಿತಾರಲ್ಲ ಹಂಗೆ ಮಕ್ಕಕ್ಕೆ ಒಂದೊಂದೊಂದು ಒಗಿಬೇಕತ್ ನೋಡಿ ಅತ್ತಿ. ನಾನು ಗಡನಾದ್ರೂ ಬರಲಿಲ್ಲ ನೋಡು. ಬಿಡಲೆ ಹೋಗ್ಲಿ ಬಿಡಯವ್ವ, ನಮ್ಮ ಅತ್ತಿ ನೋಡಿಲ್ಲ ಬಿಡ, ಹೋಗ್ಲಿ ತಗ. ನೋಡ್ದಿದ್ರು ಗಿಡ ನೋಡ್ರೆ ಗೊತ್ತಾಗಲ್ಲನ? ನಾ ಏನಾರ ಹೇಳ್ತೇನೆ ಬಿಡು, ಏನಾರ ಹೇಳಿ ಸರಿ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡ. ಏನು ಮಾಡೋದು ಏನು ಮಾಡ್ರು ಸರಿ ಆಗಂಗಿಲ್ಲ.
ಎಲ್ಲ ಸರಿ, ಇವತ್ತು ನಿಮ್ಮ ಮನ್ಯಾಗ ಅದಾನ, ನಾಳೆ ಹೋಗಿ ಅಲ್ಲಿ ಅಂಕವ್ರ ಮನೆ ಹತ್ರ ಏನಾರ ಕದ್ರ, ಮತ್ತೊಬ್ಬಾಕಿ ಮನೆ ಆಗದವ್ರ ಮನೆ ಹತ್ರ ಕದ್ರ ನಾನು ಮರ್ಯಾದೆ ಹೋಗಲ್ಲ ನೇವ. ಇಷ್ಟು ಕಷ್ಟಪಟ್ಟು ದುಡ್ಕೊಂಡು ತಿಂದು ಮರ್ಯಾದೆಯಿಂದ ಜೀವನ ಮಾಡಾಕತ್ತೇನ ಇವ್ರಾಗ. ಹೌದಾ, ಏನು ಮಾಡ್ಬೇಕು? ಅವ್ನು ಏನು ಹೇಳಿದ್ರು ಬುದ್ಧಿ ಬರವಲ್ತಲ್ಲ. ಮೊನ್ನೆ ನೋಡ್ರ ರೇಷನ್ ಅಕ್ಕಿ ಕೊಟ್ಟು ಬಂದ, ಕಾಳು ಕಡಿ ಏನು ಇಡಂಗಿಲ್ಲ, ಅದು ಉಂಟು ಸತಿ ಗಿಡಂಗಿಲ್ಲ ಮನ್ಯಾಗ, ಎಲ್ಲ ಒಡದ್ ತೆಗಿತ ನೋಡಿ. ಹೊಲ ಐತರ ಸುಡ್ಗಾಡ ಮಕ್ಕಳದು. ಹೊಲ್ ಬಿಡ, ಹೊಲ್ ಹೊರೆ ಆತನ. ಏನು ಹೊರನೇ ಅಕ್ಕ, ದೈ ಒಂದು ಹಿಂದೆ ಹಿಂದೆ ಇನ್ವೆಸ್ಟಿಗೇಷನ್ ಮಾಡೋದಾಗೈತೆ ನೋಡು. ಆತು ಯವ್ವ, ನೀ ಕೆಲಸ ಮಾಡ್ಕೊ ಹೋಗಿ, ಮತ್ತೆ ಏನು ಮತ್ತೆ ಹೋಗ್ತಾಳ ಹೊಕ್ಕೇನ ಮನೆಗೆ ಬರಲಿ ಅವನು. ಜಗಳ ಅದು ಮಾಡಕ್ಕೆ ಹೋಗ್ಬೇಡಲೆ, ದುಡ್ಯಾಡಿ ಹೊತ್ಕೊಂಡು ಮೈಕೈ ನೋವು ಮಾಡ್ಕೋತೀನಿ ನೀನು. ಅವ್ನಿಗೇನು ದಿನ ಕುಡು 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 ಗಟ್ಟಿ ಅದನವ. ಹೋಲ್ ಬಿಡ ಅಕ್ಕ, ಸಾಕಾಗೈತೆ ನಂಗೆ ಲಲಿತಕ್ಕ, ಏನು ಮಾಡಬೇಕು ತಿಳಿವಲ್ದಾಗೈತಿ. ಸಾಯಿಸಿರ್ಬೇಕು ಅನ್ನಂಗೆ ಆಗ್ಬಿಡ್ತೈತಿ. ಸಾಯಿಸಿ ಪಾಪ ಯಾಕೆ ಕಟ್ಕೋಬೇಕು ಅಂತ ನಾನು ಹಿಂಗೆ ಹೊಡೆದಾಡೋದು, ಗುದ್ದಾಡೋದು, ಜಗ್ಗಾಡೋದು ಹಿಂಗೆ ಆಗೈತೆ ನೋಡು. ಹೋಗು, ಹೊರೆ ಮಾಡ್ಕೊ ಹೋಗು. ಪಾಪ ಇಷ್ಟೆಲ್ಲ ಕಷ್ಟಪಡ್ತೈತಿ, ಈ ಗಂಡ ನೋಡ್ರಿ ಹಿಂಗದಾನ. ಒಂದು ಹೊತ್ತು ಉಪವಾಸ ಇದ್ರೂ ಅದೇನ ಉಪದ್ರವ ಬ್ಯಾಡ ಅಂತ, ಇವಂದು ಬರೇ ಇದೆ. ಯಪ್ಪ ದೇವ್ರೇ, ಬೇಡದೊಂದ ಸಾವು ನನಗೆ ತಂದು ಬಿಡತ್ತಾಗ ನೋಡಿ. ಇಂಥ ಎಳೆ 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 ಕಾಯಿ ಹರಿದಾನ. ಅದ ಅದು ಚಟ ಕಲ್ತ ಬಾಯಿ ಇಲ್ಲದ ಕಡೆ ಎಲ್ಲ ಹುಡುಕ್ತತಿ. ಹಲ್ಲು ಹತ್ತಿದ ನಾಯಿ ಒಳ್ಳೆ ಕಿತ್ತಂತ ಅಂದ. ಸರಿ ವಾ, ಲಗುನ್ ಹೋಗೋಣ. ಮತ್ತೆ ಈಗ ನಾ ಮತ್ತೆ ಒದರಾಕತ್ಲ ಅಂದ್ರೆ ಮತ್ತೆ ಆಕಿದ್ ಕೇಳ ಶುರು ಆಕೈತಿ.